ನಮಸ್ತೆ, ನಾನು ಡಾಕ್ಟರ್ ಸೌಮ್ಯ. ಇದು ಪರೀಕ್ಷಾ ಕಾಲ. ವಿದ್ಯಾರ್ಥಿಗಳಿಗಷ್ಟೇ ಅಲ್ಲ, ಪಾಲಕರಿಗೂ ಈ ಪರೀಕ್ಷೆಯ ಆತಂಕ ಬಿಸಿ ತಟ್ಟುವಂತಹ ಕಾಲ. ಹೀಗಾಗಿ ಓರ್ವ ವೈದ್ಯೆಯಾಗಿ ಅಷ್ಟೇ ಅಲ್ಲ, ಪರೀಕ್ಷಾರ್ಥಿ ಒಬ್ಬನ ತಾಯಿಯಾಗಿ ಕೂಡ ನಾನು ಗಮನಿಸಿರುವಂತಹ ಸಂಗತಿ ಏನಪ್ಪ ಅಂದರೆ, ಇವತ್ತು ವಿದ್ಯಾರ್ಥಿಗಳಲ್ಲಿ ಕಾನ್ಸಂಟ್ರೇಷನ್ ಪವರ್ ಕಡಿಮೆ ಆಗ್ತಾ ಇದೆ. ಸೊ ಮೊದಲಿನಂತೆ ಆಳವಾಗಿ ಅಧ್ಯಯನ ಮಾಡೋದು ಈಗ ಟ್ರೆಂಡೇ ಅಲ್ಲ ಅನ್ನಿಸುವಷ್ಟು. ಯಾಕೆಂದರೆ ಯಾವುದೇ ಪ್ರಶ್ನೆ ಅಥವಾ ಸಮಸ್ಯೆ ಪಠ್ಯದ್ದು ಇದ್ದರೂ ಕೂಡ ಅದಕ್ಕೆ ಅಂತರ್ಜಾಲದಲ್ಲಿ ರೆಡಿಮೇಡ್ ಆನ್ಸರ್ ಸಿಗುವಂಥ ಎಲ್ಲ ಸಾಧ್ಯತೆಗಳು ಇರೋದ್ರಿಂದ ಅದನ್ನು ಅರ್ಥ ಮಾಡ್ಕೋಬೇಕು. ಗ್ರಹಣ, ಮನನ ಇವುಗಳಿಗೆಲ್ಲ ಇವತ್ತು ಅರ್ಥವೇ ಇಲ್ಲ ಅನ್ನುವಂಥ ಒಂದು ಕಾಲಘಟ್ಟದಲ್ಲಿ ನಾವು ಇದ್ದೇವೆ. ಸೊ ಇದರಿಂದ ಯುದ್ಧಕಾಲೇ ಶಸ್ತ್ರಾಭ್ಯಾಸ. ಹೀಗಾಗಿ ಪರೀಕ್ಷೆ ಅಂತ ಅನೌನ್ಸ್ ಆದಮೇಲೆ ಪುಸ್ತಕ ಹಿಡಿಯುವಂಥ ಟ್ರೆಂಡ್ ಸರ್ವೇ ಸಾಮಾನ್ಯ ಆಗ್ತಾಯಿದೆ. ಮೊದಲಿಡೀ ರೀಲ್ಸು ಶಾರ್ಟ್ಸು ನೋಡಿಕೊಂಡು ಟೈಮ್ ಪಾಸ್ ಮಾಡಿರುವಂಥ ವಿದ್ಯಾರ್ಥಿಗಳು ಈಗ ಏಕಾಏಕಿ ಪುಸ್ತಕ ಹಿಡಿದ್ರೆ ನಮಗೆ ಆಬ್ವಿಯಸ್ಲಿ ಅದರಲ್ಲಿ ಆಸಕ್ತಿಯೇ ಇರೋದಿಲ್ಲ, ಇಲ್ಲ ಅದು ಅರ್ಥ ಆಗ್ತಾ ಇರೋದಿಲ್ಲ, ಕಾನ್ಸಂಟ್ರೇಷನ್ ಬರ್ತಾ ಇರಲ್ಲ, ಓದಿದ್ದು ನೆನಪಿನಲ್ಲಿ ಉಳಿತಾ ಇಲ್ಲ. ಸೊ ಈ ಎಲ್ಲ ಸಮಸ್ಯೆಗಳಿಂದ ಪಾಲಕರು, ವಿದ್ಯಾರ್ಥಿಗಳು ಆತಂಕಕ್ಕೆ ಈಡಾಗುವುದು ಸಹಜ. ಆದರೂ ಬೆಟರ್ ಲೇಟ್ ದ್ಯಾನ್ ನೆವರ್. ಈಗಲೂ ಕಾಲ ಮಿಂಚಿಲ್ಲ. ನೀವು ಮನಸ್ಸು ಮಾಡಿದರೆ ಈಗಲೂ ಕೂಡ ಇರುವಂಥ ಅಲ್ಪ ಸಮಯದಲ್ಲಿ ಪರೀಕ್ಷಾ ತಯಾರಿಯನ್ನು ಚೆನ್ನಾಗಿ ಮಾಡ್ಬೋದು. ಸೊ ನಾನೀಗ ಹೇಳ್ತಾ ಇರುವಂಥ 5 ಟಿಪ್ಸನ್ನು ನೀವು ಅಳವಡಿಸಿಕೊಂಡ್ರೆ ನಿಮ್ಮ ಪರೀಕ್ಷೆಯಲ್ಲಿ ಯಶಸ್ಸನ್ನು ಕಾಣೋದು ಖಂಡಿತ. ಫಸ್ಟ್ ಆಫ್ ಆಲ್, ಪ್ಲ್ಯಾನ್ ಮಾಡಿ. ನಿಮಗೆ ಏನು ಓದಾಗಿದೆ, ಏನು ಆಗಿಲ್ಲ, ಯಾವುದರ ಬಗ್ಗೆ ಗಮನ ಕೊಡಬೇಕು ಅಂತ ನಿಮ್ಮಷ್ಟು ಚೆನ್ನಾಗಿ ಬೇರೆ ಯಾರಿಗೂ ಗೊತ್ತಿರೋದಿಲ್ಲ. ಹೀಗಾಗಿ ಬರವಣಿಗೆಯಲ್ಲಿ ನೀವು ಒಂದು ಪ್ಲ್ಯಾನ್ ರೆಡಿ ಮಾಡಿ, ಯಾವುದನ್ನು ಯಾವ ಟೈಮಲ್ಲಿ ಓದಬೇಕು ಅಂತ, ಮತ್ತು ಅದಕ್ಕೆ ಸ್ಟಿಕ್ ಆಗಿರಿ. ಸೊ ಹೀಗೆ ಮಾಡೋದ್ರಿಂದ ಇರುವಂತಹ ಸಮಯವನ್ನು ನೀವು ಸದುಪಯೋಗ ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಎರಡನೇದಾಗಿ ಗ್ರೂಪ್ ಸ್ಟಡಿ ಅನ್ನೋದು ಇಂಪಾರ್ಟೆಂಟ್. ಎಷ್ಟೋ ವಿಷಯಗಳು ನಮಗೆ ಗೊತ್ತಿಲ್ಲದೆ ಇರೋದನ್ನು ನಮ್ಮ ಸ್ನೇಹಿತರು ನಮಗೆ ಹೇಳ್ಕೊಡ್ಬೋದು, ಅವರಿಗೆ ಗೊತ್ತಿಲ್ಲದೆ ಇರೋದನ್ನು ನಾವು ಅವರಿಗೆ ಕಲಿಸ್ಕೊಡ್ಬೋದು. ಹೀಗೆ ಬೇರೆಯವ್ರಿಗೆ ಎಕ್ಸ್ಪ್ಲೈನ್ ಮಾಡಿದಾಗ ಆ ವಿಷಯಗಳು ನಮಗೆ ಇನ್ನಷ್ಟು ಹೆಚ್ಚು ಸ್ಪಷ್ಟವಾಗಲಿಕ್ಕೆ ಸಾಧ್ಯವಾಗುತ್ತೆ. ನಿಮಗೆ ಮತ್ತೂ ಡೌಟ್ಸ್ ಇದ್ದರೆ ನಿಮ್ಮ ಶಿಕ್ಷಕರ ಹತ್ರ ಹೋಗಿ ಕೇಳೋಕ್ಕೆ ಯಾವುದೇ ಹಿಂಜರಿತ ಬೇಡ. ಸಾಮಾನ್ಯವಾಗಿ ಬೆಳಿಗ್ಗೆ ಎದ್ದ ತಕ್ಷಣ ಮೈಂಡ್ ಫ್ರೆಶ್ ಇರೋದ್ರಿಂದ ನಿಮಗೆ ಅರ್ಥ ಆಗದೇ ಇರುವಂಥ ಸಂಗತಿಗಳನ್ನು, ಹೊಸ ವಿಷಯಗಳನ್ನು ಓದೋದಿದ್ರೆ ನೀವು ಬೆಳಗಿನ ಸಮಯವನ್ನು ಮೀಸಲಿಡಿ. ಸಾಯಂಕಾಲ ಮತ್ತು ರಾತ್ರಿ ಆದಷ್ಟು ರಿವಿಷನ್ ಮಾಡೋದು, ಈಗಾಗಲೇ ಓದಿರೋ ವಿಷಯಗಳನ್ನು ಪುನರ್ಮನನ ಮಾಡೋದಕ್ಕೆ ಮೀಸಲಿಡಿ. ಹೀಗೆ ಇದರಿಂದ ಕೂಡ ನಾವು ಸಮಯದ ಸದುಪಯೋಗವನ್ನು ಮಾಡ್ಕೊಳ್ಳೋಕ್ಕೆ ಸಾಧ್ಯ.
ಇನ್ನು ನಿದ್ದೆ ಚೆನ್ನಾಗಿ ಮಾಡೋದು ತುಂಬ ಇಂಪಾರ್ಟೆಂಟ್. ಪರೀಕ್ಷೆ ಹತ್ರ ಬಂತು, ನಿದ್ದೆಗೆಟ್ಟು ಓದ್ತಾ ಇದ್ದೀರಾ, ಎಕ್ಸಾಮ್ ಟೈಮಲ್ಲಿ ಅನಾರೋಗ್ಯ ಆಗುವಂತಹ ಎಲ್ಲ ಸಾಧ್ಯತೆ ಇದೆ. ಹೀಗಾಗಿ ನಿದ್ದೆಯ ಬಗ್ಗೆ ಯಾವುದೇ ಕಾಂಪ್ರಮೈಸ್ ಬೇಡ. ಹಾಗೆ ಈಗ ಜಾತ್ರೆಗಳು ಆಗ್ತಾ ಇರ್ತವೆ, ಏನೇನೋ ಪ್ರೋಗ್ರಾಮ್ಸ್ ನಡೀತಾ ಇರುತ್ತೆ, ಸ್ವಲ್ಪ ದಿನಗಳ ಕಾಲ ಅದಕ್ಕೆಲ್ಲ ಒಂದು ವಿರಾಮ ಇಟ್ಬಿಡಿ. ಸೊ ಹೊರಗಡೆ ತಿನ್ನೋದು, ಜಂಕ್ ಫುಡ್ ತಿನ್ನೋದು ಕೂಡ ಪರೀಕ್ಷಾ ಸಮಯದಲ್ಲಿ ಖಂಡಿತವಾಗಿ ಒಳ್ಳೆಯದಲ್ಲ. ಇದರಿಂದ ನಿಮ್ಮ ಆರೋಗ್ಯ ಹಾಳಾಯಿತು ಅಂದರೆ ನೀವು ಇಡೀ ವರ್ಷ ಮಾಡಿರುವಂಥ ಪ್ರಯತ್ನ ಏನಾಗ್ಬೋದು, ವ್ಯರ್ಥವಾಗುವಂತಹ ಎಲ್ಲ ಸಾಧ್ಯತೆ ಇರುತ್ತೆ. ಸೊ ನಿಮ್ಮ ಆರೋಗ್ಯದ ಬಗ್ಗೆ ನೀವು ಕಾಳಜಿ ವಹಿಸೋದು ಅತ್ಯಂತ ಅವಶ್ಯಕ. ಅದ್ರ ಜೊತೆ ಜೊತೆಗೆ ಅಯ್ಯೋ ನಾನೇನೂ ಓದಲೇ ಇಲ್ಲಲ್ಲ, ಇಡೀ ವರ್ಷ ವೇಸ್ಟ್ ಮಾಡಿಬಿಟ್ಟಿದ್ದೀನಿ, ಈಗ ಏನು ಮಾಡೋದು ಅಂತ ನೀವು ಆತ್ಮವಿಶ್ವಾಸ ಕಂಡುಕೊಂಡ್ರೆ ಆವಾಗ ಕೂಡ ನಮಗೆ ಏನಾಗುತ್ತೆ, ಪರೀಕ್ಷೆ ಅನ್ನೋದು ಒಂದು ಕಗ್ಗಂಟಾಗ್ಬೋದು. ಹೀಗಾಗಿ ಇರುವಂಥ ಸಮಯವನ್ನು ನಾನು ಸದುಪಯೋಗ ಮಾಡ್ಕೋತೇನೆ ಎನ್ನುವಂಥ ಒಂದು ಆತ್ಮವಿಶ್ವಾಸದಿಂದ, ಪಾಸಿಟಿವ್ ಮನೋಭಾವದಿಂದ ಮುನ್ನುಗ್ಗಿ. ಹಾಗೆ ಬೆಳಿಗ್ಗೆ ಎದ್ದ ತಕ್ಷಣ ಒಂದು 10 ನಿಮಿಷ ಮೆಡಿಟೇಷನ್ ಮಾಡೋದ್ರಿಂದ, ಅಂದರೆ ಧ್ಯಾನ ಮಾಡೋದ್ರಿಂದ ನಿಮ್ಮ ಮನಸ್ಸು ಏನಾಗುತ್ತೆ, ಆ ಒಂದು ಓದಿನಲ್ಲಿ ತಲ್ಲೀನರಾಗಲಿಕ್ಕೆ ಅನುಕೂಲ ಆಗುತ್ತೆ. ಹಾಗೆ ದೇವರಲ್ಲಿ ನೀವು ಯಾವ ಧರ್ಮವನ್ನು ಪ್ರಾಕ್ಟೀಸ್ ಮಾಡ್ತೀರೋ ನಿಮ್ಮ ಧರ್ಮದ ಒಂದು ಶ್ಲೋಕ ಅಥವಾ ಒಂದು ಪ್ರಾಕ್ಟೀಸನ್ನು ಮಾಡೋದ್ರ ಮೂಲಕ ನಿಮ್ಮ ಓದನ್ನು ಪ್ರಾರಂಭ ಮಾಡಿದರೆ ದೈವ ಬಲ ಕೂಡ ನಿಮ್ಮ ಓದಿಗೆ ಸಾಥ್ ನೀಡುತ್ತೆ. ಇನ್ನು ಪಾಲಕರು ಕೂಡ ಈ ಟೈಮಲ್ಲಿ ಒಂದು ಸಪೋರ್ಟ್ ಸಿಸ್ಟಮ್ ಆಗಬೇಕಾಗಿರೋದು ಅತ್ಯಂತ ಅವಶ್ಯಕ. ನಾವೇನು ಮಾಡ್ತೀವಿ, ಇಡೀ ವರ್ಷ ಹಾಳು ಮಾಡ್ಕೊಂಡಿದ್ದಿ, ಬರೀ ಮೊಬೈಲ್ ನೋಡ್ತಾ ಇದ್ದಿ, ಈಗ ನೋಡು ಎಷ್ಟು ಕಷ್ಟ ಆಗುತ್ತೆ, ಹೀಗೆ ಮಕ್ಕಳಿಗೆ ಚುಚ್ಚು ಮಾತು, ವ್ಯಂಗ್ಯ ಹೇಳ್ತಾ ಹೇಳ್ತಾ ಅವರಿಗೆ ಇನ್ನಷ್ಟು ತೊಂದರೆ ಕೊಡ್ತೀವಿ ಹೊರತು ಒಂದು ಸಪೋರ್ಟ್ ಸಿಸ್ಟಮ್ ಆಗೋಕ್ಕೆ ಮರ್ತು ಬಿಡ್ತೀವಿ. ಸೊ ಅದರ ಬದಲು ನಾವಿದು ಫೈಟ್ ಮಾಡುವಂತಹ ಸಮಯ ಅಲ್ಲ, ಒಂದು ಸೊಲ್ಯೂಷನನ್ನು ಕಂಡುಹಿಡಿಯುವಂತಹ ಸಮಯ. ಹೀಗಾಗಿ ಅವರಿಗೆ ಅವರ ಬೇಕು ಬೇಡಗಳನ್ನು ಈ ಸಮಯದಲ್ಲಿ ನೋಡಿಕೊಂಡು ಅವರಿಗೆ ಒಳ್ಳೆಯ ಆಹಾರವನ್ನು ನಾವು ಕಾಲ ಕಾಲಕ್ಕೆ ಕೊಡ್ತಾ ಸಪೋರ್ಟ್ ಸಿಸ್ಟಮ್ ಆಗೋದು ಕೂಡ ಅತ್ಯಂತ ಅವಶ್ಯಕವಾಗಿರುತ್ತೆ. ಇಂಥ ಒಂದು ಒಳ್ಳೆಯ ಜೀವನ ಶೈಲಿ ನಾವೇನು ಈಗ ರೂಪಿಸ್ಕೊಳ್ತೀವಿ, ಇದು ಪರೀಕ್ಷೆಯ ಸಮಯದಲ್ಲಿ ಮಾತ್ರ ಅಲ್ಲ, ಮುಂದೆ ಕೂಡ the legacy should continue. ಒಂದು ಒಳ್ಳೆಯ ಜೀವನ ಶೈಲಿ ಇದೇ ರೀತಿ ಮುಂದೆ ಕೂಡ ನಡೆಯುವಂಥದ್ದು. ಯಾಕಂದರೆ ಇವತ್ತು ರೀಲ್ಸ್ ಶಾರ್ಟ್ಸಿಂದ ಒಬ್ಬ ವಿದ್ಯಾರ್ಥಿ ಪ್ರತಿದಿನ 300ರಿಂದ 400 ರೀಲ್ಸ್ ಅಥವಾ ಶಾರ್ಟ್ಸ್ ನೋಡ್ತಾರಂತೆ. ಇದರಿಂದ ಪ್ರೊಡಕ್ಟಿವ್ ಟೈಮಲ್ಲಿ 40% ರಿಂದ 50% ಅವರ ಸಮಯ ಅದರಲ್ಲೇ ಪೋಲಾಗಿ ಹೋಗ್ಬಿಡುತ್ತೆ. ಇನ್ನು 60% ಮಕ್ಕಳು ಆ ರೀಲ್ಸ್ ಶಾರ್ಟ್ಸ್ ನೋಡಿ ಹೊರಗೆ ಬಂದ ಮೇಲೆ ಖಿನ್ನತೆಗೆ, ಬೇಸರಕ್ಕೆ ಒಳಗಾಗಿ ಈ ತೊಂದರೆಯನ್ನು ಅನುಭವಿಸ್ತಾ ಇರ್ತಾರೆ. ಇನ್ನು 60% ಮಕ್ಕಳಲ್ಲಿ ದೈಹಿಕ ಚಟುವಟಿಕೆ ಆಲ್ಮೋಸ್ಟ್ ಝೀರೋ ಆಗ್ತಾ ಇದೆ. ಇನ್ನು 70% ಮಕ್ಕಳು ತಮ್ಮ ಕುಟುಂಬದ ಸದಸ್ಯರೊಂದಿಗೆ ಒಡನಾಟವನ್ನು ಬಿಟ್ಟು ತಮ್ಮ ಗ್ಯಾಜೆಟ್ ಒಳಗಡೆಗೆ ಮುಳುಗಿ ಹೋಗ್ತಾ ಇದ್ದಾರೆ. ಸೊ ಒಟ್ಟಾರೆಯಾಗಿ ಇವತ್ತು ಮಕ್ಕಳಲ್ಲಿ ಸ್ಮರಣಶಕ್ತಿ ಕಡಿಮೆ ಆಗ್ತಾ ಇದೆ, ಏಕಾಗ್ರತೆ ಕಡಿಮೆ ಆಗ್ತಾ ಇದೆ, ಆಳವಾದ ಅಧ್ಯಯನ ಕಡಿಮೆ ಆಗ್ತಾ ಇದೆ. ಇದೆಲ್ಲದಕ್ಕೂ ಕಾರಣ ಸಾಮಾಜಿಕ ಜಾಲತಾಣಗಳ ಅತಿಯಾದ ಅವಲಂಬನೆಯಾಗಿದೆ. ಸೊ ಇದನ್ನು ನಾವು ಗಮನದಲ್ಲಿಟ್ಟುಕೊಂಡು ಮೊಬೈಲ್ ದುರ್ವ್ಯಸನವನ್ನು ಬಿಟ್ಟು ಪರೀಕ್ಷಾ ಸಿದ್ಧತೆಯಲ್ಲಿ ತೊಡಗಿಕೊಳ್ಳೋಣ ಮತ್ತು ಪರೀಕ್ಷೆಯ ನಂತರ ಕೂಡ ಈ ಒಂದು ಒಳ್ಳೆಯ ಜೀವನ ಶೈಲಿಯನ್ನು ಮುಂದುವರಿಸೋಣ ಅಂತ ಹೇಳ್ತಾ ನಿಮ್ಮೆಲ್ಲರ ಪರೀಕ್ಷೆಗೆ ಆಲ್ the best.